ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದ್ದಾವೆ. ಜೊತೆಗೆ ಹಲವಾರು ಕಂಪನಿಗಳು ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದ್ದಾವೆ. ಅವುಗಳಿಗೆ ರಿಯಾಕ್ಷನ್ ಹೇಗೆ ಬರ್ಬೋದು, ಯಾವ ರೀತಿ ಇದೆ ರಿಸಲ್ಟ್ ಅನ್ನುವಂಥ ಹೈಲೈಟ್ಸ್ ಅನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಡೌ ಜೋನ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಡೌ ಜೋನ್ಸ್ ಅಲ್ಲಿ ಏಯ್ಟಿ ಒನ್ ಪಾಯಿಂಟ್ಸ್ ಅಥವಾ zero point two percent positive performance ಕಂಡು ಬಂದಿದೆ. ಆಕ್ಚುಲಿ ಓಪನಿಂಗ್ ನಾರ್ಮಲ್ ಇತ್ತು, ನಂತರ ಒಳ್ಳೆ ರ್ಯಾಲಿ ಕಂಡು ಬಂದಿತ್ತು. ನೀವು ಇಲ್ಲಿ ನೋಡಬಹುದು, more than five hundred points rally ಕಂಡು ಬಂದಿತ್ತು. ನಂತರ ಅಷ್ಟೇ ಪ್ರಮಾಣದ ಡೌನ್ ಫಾಲ್ ಆಗಿ ಬರೀ ಏಯ್ಟಿ ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಡೌ ಜೋನ್ಸ್. ತುಂಬಾ ಒಳ್ಳೆ ರ್ಯಾಲಿಯನ್ನ ಸಸ್ಟೈನ್ ಮಾಡ್ಕೊಳಕ್ ಆಗ್ಲಿಲ್ಲ, ನಂತರ ಡೌನ್ ಫಾಲ್ ಕಂಡು ಬಂದಿದೆ. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಂತೂ ಡೌನ್ ಫಾಲ್ ಕಂಟಿನ್ಯೂ ಆಗಿದೆ ಅಂತ ಹೇಳ್ಬೋದು. ನಿನ್ನೆ ಕೂಡ ಡೌನ್ ಇತ್ತು, ಇವತ್ತು ಕೂಡ ನೋಡಬಹುದು ಒನ್ ಸಿಕ್ಸ್ಟಿ ಪಾಯಿಂಟ್ಸ್ ಅಥವಾ zero point nine three percent down fall Nasdaq ಅಲ್ಲಿ ಕಂಡು ಬಂದಿದೆ. ಸೊ ನೋಡೋಣ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ನಿನ್ನೆ ಅಮೆರಿಕದಿಂದ ಒಂದು ಇಂಪಾರ್ಟೆಂಟ್ ನ್ಯೂಸ್ ಬರೋದಿತ್ತು, ಅದು ಜಿ ಡಿ ಪಿ ಡೇಟಾ. ನೋಡಬಹುದು, G D P data forecast two percent ಇತ್ತು, ಬಂದಿರೋದು ಟೂ ಪಾಯಿಂಟ್ ಏಟ್ ಪರ್ಸೆಂಟ್. ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು ಮಾರ್ಕೆಟ್ಗೆ. ಸೊ ಹಾಗಾಗಿನೇ ಡೌ ಜೋನ್ಸ್ ಅಲ್ಲೂ ಕೂಡ ಒಳ್ಳೆ ರ್ಯಾಲಿ ಕಂಡು ಬಂದಿತ್ತು, ಬಟ್ ಅದು ಸಸ್ಟೈನ್ ಆಗ್ಲಿಲ್ಲ. ಯಾಕೆಂತಂದ್ರೆ ಎಸ್ಪೆಷಲಿ ಒಳ್ಳೆ ಪರ್ಫಾರ್ಮೆನ್ಸ್ ಯಾಕೆ ಬರುತ್ತೆ ಬರ್ಬೋದು ಅಂತಂದ್ರೆ ರೇಟ್ ಕಟ್ಸ್ ಹೋಪ್ಸ್ ಜಾಸ್ತಿ ಆಗಿದೆ. ಈಗ ಇನ್ಫ್ಲೇಷನ್ ಡೌನ್ ಆಗ್ತಿದೆ, ಜೊತೆಗೆ ಜಿ ಡಿ ಪಿ ಡೇಟಾ ಚೆನ್ನಾಗಿ ಬರ್ತಾ ಇದೆ, ಎಕ್ಸ್ಪೆಕ್ಟೇಷನ್ ಗಿಂತ ಜಾಸ್ತಿ ಗ್ರೋತ್ ಜಿ ಡಿ ಪಿ ನಲ್ಲಿ ಕಂಡು ಬರ್ತಾ ಇದೆ. ಹಾಗಾಗಿ ರೇಟ್ ಕಟ್ಸ್ ಹೋಪ್ಸ್ ಜಾಸ್ತಿ ಆಗ್ತಾ ಇದೆ. ಆ ಒಂದು ಕಾರಣದಿಂದ ಮಾರ್ಕೆಟ್ ಅಲ್ಲಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ನೋಡೋಣ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ನಾವು ಎ ಡಿ ಆರ್ ಗಳ ಪರ್ಫಾರ್ಮೆನ್ಸ್ ಕಡೆ ಬಂದ್ರೆ ಇನ್ಫೋಸಿಸ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. I C I C ಅಲ್ಲಿ ಒನ್ ಪರ್ಸೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ ನೆಗೆಟಿವ್ ಇದೆ. ವಿಪ್ರೋ ಎ ಡಿ ಆರ್ ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಇದೆ. H D F C bank ಕೂಡ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಡಾಕ್ಟರ್ ರೆಡ್ಡೀಸ್ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನಿಯರ್ಲಿ ಒನ್ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಎ ಡಿ ಆರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಂತರ F I S D I S activities ಕಡೆ ಬಂದ್ರೆ ನಿನ್ನೆ ಕೂಡ F I S net selling ಅನ್ನ ಮಾಡಿದ್ದಾರೆ, ಎರಡ್ ಸಾವಿರದ ಆರುನೂರ ಐದು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಹಾಗೆ ಡಿ I S ಎರಡ್ ಸಾವಿರದ ನಾನೂರ ಮೂವತ್ತೊಂದು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. So last three trading session ಅಲ್ಲಿ continuous F I S net selling ಅನ್ನ ಮಾಡ್ತಿದ್ದಾರೆ, ಎಸ್ಪೆಷಲಿ ಬಜೆಟ್ ಆದ ನಂತರ. ನೋಡೋಣ ಇವತ್ತು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅವರು ಅಂತ. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬಂದ್ರೆ ಮ್ಯಾನ್ಕೈಂಡ್ ಫಾರ್ಮಾ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ ಭರತ್ ಸೆರಮ್ ಅಂಡ್ ವ್ಯಾಕ್ಸಿನ್ಸ್ ಅನ್ನ ಅಕ್ವೈರ್ ಮಾಡ್ಕೊಳ್ತದೆ. ಸೊ ನೀವು ಇಲ್ಲಿ ನೋಡಬಹುದು, ಹಂಡ್ರೆಡ್ ಪರ್ಸೆಂಟ್ ಸ್ಟೇಕ್ ಅನ್ನ ಅಕ್ವೈರ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಹದಿಮೂರು ಸಾವಿರದ ಆರುನೂರ ಮೂವತ್ತು ಕೋಟಿ ಡೀಲ್ ಇದು. ಆ ಕಾರಣದಿಂದ ಮ್ಯಾನ್ಕೈಂಡ್ ಫಾರ್ಮಾ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ಈ ಅಕ್ವಿಸಿಷನ್ ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಎಸ್ ಜೆ ವಿ ಎನ್ ಸುದ್ದಿಯಲ್ಲಿರುತ್ತೆ, ಯಾಕಂದ್ರೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ. ನೀವು ಇಲ್ಲಿ ನೋಡಬಹುದು, S J V N bags thirteen thousand crore pumped storage project in Mizoram. Big deal ಅಂತಾನೆ ಹೇಳ್ಬೋದು. ಹಾಗಾಗಿ ಎಸ್ ಜೆ ವಿ ಎನ್ ಸುದ್ದಿಯಲ್ಲಿರುತ್ತೆ. ನೋಡೋಣ ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ ಸ್ಟಾಕ್ ಅಲ್ಲಿ ಇವತ್ತು ಅಂತ. ದೊಡ್ಡ ಆರ್ಡರ್, ದೊಡ್ಡ ಪ್ರಾಜೆಕ್ಟ್, ಸೊ ರಿಯಾಕ್ಷನ್ ಕೂಡ ದೊಡ್ಡದಾಗಿ ಇರುವಂತ ಚಾನ್ಸಸ್ ಇರುತ್ತೆ. ಬಟ್ ನೋಡೋಣ, ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಯಾವುದು ಹಿಂಗೆ ಆಗುತ್ತೆ ಅಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ.
ನಂತರ ಟೆಕ್ಸ್ಮಾಕೋ ರೈಲ್ ಇಂಜಿನಿಯರಿಂಗ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, Texmaco acquires hundred percent stake in Jindal Rail Infra for six hundred and fifteen crore. Jindal Rail Infra acquisition ಮಾಡಿದೆ ಆರ್ನೂರ ಹದಿನೈದು ಕೋಟಿಗೆ. ಆ ಕಾರಣದಿಂದ ಟೆಕ್ಸ್ಮಾಕೋ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ಅಕ್ವಿಸೇಷನ್ಗೆ ಬರುತ್ತೆ ಅಂತ. ನಂತರ ಕ್ಯೂಪಿಡ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಆನ್ಲೈನ್ ಪ್ಲಾಟ್ಫಾರ್ಮ್ಗೆ ಇಳಿದಿದೆ, like Amazon, Flipkart, one M G, ಈಗ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ಗೆ ಬಂದಿದೆ. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಇಂಟ್ರೆಸ್ಟ್ ಇರೋರು ಅಬ್ಸರ್ವ್ ಮಾಡಬಹುದು ಈ ಸ್ಟಾಕ್ ಅನ್ನ. ಸಣ್ಣ ಕಂಪನಿ, ಎರಡ್ ಸಾವಿರದ ಇನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ. ನೋಡೋಣ ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಬರುತ್ತೆ ಅಂತ. ನಂತರ ಅದಾನಿ ಎನರ್ಜಿ ಸೊಲ್ಯೂಷನ್ಸ್, ಇದರ ರಿಸಲ್ಟ್ ಅನೌನ್ಸ್ ಆಗಿದೆ. ರಿಸಲ್ಟ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಸೊ ರಿಸಲ್ಟ್ ಅಲ್ಲಿ ರೆವೆನ್ಯೂ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಎಬಿಟಾ ಅಂಡ್ ಎಲ್ಲಾನು ಕೂಡ. ಬಟ್ ನೆಟ್ ಪ್ರಾಫಿಟ್ ಅಲ್ಲಿ ಮೈನಸ್ ಆಗಿದೆ because of some adjustments. ಕಂಪನಿಯ ಪ್ಯೂರ್ ಬಿಸ್ನೆಸ್ ಇಂದ ಮೈನಸ್ ಆಗಿರೋದಲ್ಲ, ಸಮ್ ಅಡ್ಜಸ್ಟ್ಮೆಂಟ್ಸ್ ನ ಕಾರಣಕ್ಕೆ ಮೈನಸ್ ಆಗಿದೆ ನೆಟ್ ಪ್ರಾಫಿಟ್. ನೋಡೋಣ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಟೆಕ್ ಮಹೀಂದ್ರಾದ ರಿಸಲ್ಟ್ ಕೂಡ ಬಂದಿದೆ. ರಿಸಲ್ಟ್ ಓಕೆ, ಡಿಸೆಂಟ್ ಇದೆ, ಎಲ್ಲ I T ಕಂಪನಿಗಳ ತರನೇ. ಬಟ್ ಎಸ್ಟಿಮೇಷನ್ಸ್ ಅನ್ನ ಮಿಸ್ ಮಾಡಿದೆ, ಮೀಟ್ ಮಾಡೋಕ್ಕಾಗಿಲ್ಲ, ಎಸ್ಟಿಮೇಟ್ಸ್ ಅನ್ನ ಮಿಸ್ ಆಗಿದೆ. ನೋಡೋಣ ಹಾಗಾಗಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋಂಥ ಕುತೂಹಲ ಅಂತೂ ಇದೆ ಟೆಕ್ ಮಹೀಂದ್ರದಲ್ಲಿ. ನಂತರ ಜುಪಿಟರ್ ವ್ಯಾಗನ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ರಿಸಲ್ಟ್ ಬಂದಿದೆ. ರಿಸಲ್ಟ್ ಚೆನ್ನಾಗಿದೆ, ತುಂಬಾ ಒಳ್ಳೆ ನಂಬರ್ಸ್ ಅನ್ನ ಕಂಪನಿ ಪ್ರೆಸೆಂಟ್ ಮಾಡಿದೆ. ನೋಡೋಣ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನೀವು ಇಲ್ಲಿ ನೋಡಬಹುದು, net profit forty six percent up ಆಗಿದೆ. ಜೊತೆಗೆ ನೀವು ಇಲ್ಲಿ ನೋಡಬಹುದು, profit and revenue beat estimates. So estimates ಅನ್ನು ಕೂಡ ಬೀಟ್ ಮಾಡಿದೆ. ಹಾಗಾಗಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಬಟ್ ಇದು ಎಕ್ಸ್ಪೆಕ್ಟೇಷನ್ ಅಷ್ಟೇ, ರಿಯಾಲಿಟಿ ಮಾರ್ಕೆಟ್ ತೋರಿಸುತ್ತೆ ಒಂಬತ್ತು ಕಾಲ್ಗೆ. ಹಾಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ, ಇಪ್ಪತ್ತೇಳು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು. Year to date ninety six percent ಇದೆ, ಒನ್ ಇಯರ್ ಅಲ್ಲಿ ನೈಂಟಿ ಸಿಕ್ಸ್ ಇದೆ, ಸಾರಿ ಒನ್ ಸೆವೆಂಟಿ ಫೈವ್ ಇದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ thousand eighty three percent returns ಅನ್ನು ಕೊಟ್ಟಿದೆ. ಇನ್ನು ಫೈವ್ ಇಯರ್ಸ್ ಕಂಪ್ಲೀಟ್ ಆಗಿಲ್ಲ, ಎರಡ್ ಸಾವಿರದ ಇಪ್ಪತ್ತೆರಡರ ಜೂನ್ ಇಂದ ಇರುವಂತಹ ಚಾರ್ಟ್ ಇದು. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಸಹ. ನಂತರ ಪ್ರಾಜ್ ಇಂಡಸ್ಟ್ರೀಸ್ ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ಕಂಪನಿಯ ರೆವಿನ್ಯೂ ಡೌನ್ ಆಗಿದೆ, ಬಟ್ ಉಳಿದಂತೆ ಎಲ್ಲ ಕೂಡ ಚೆನ್ನಾಗಿದೆ, ಪಾಸಿಟಿವ್ ಇದೆ. ಎಬಿಟಾ ರೈಸ್ ಆಗಿದೆ, ನೆಟ್ ಪ್ರಾಫಿಟ್ ರೈಸ್ ಆಗಿದೆ, ಇವನ್ ಮಾರ್ಜಿನ್ಸ್ ಕೂಡ ರೈಸ್ ಆಗಿದೆ. ಬಟ್ ರೆವಿನ್ಯೂ ಕಂಪೇರ್ ಮಾಡಿದ್ರೆ ಇಯರ್ ಆನ್ ಇಯರ್ ಡೌನ್ ಇದೆ ಪರ್ಫಾರ್ಮೆನ್ಸ್. ಬಟ್ ನೆಟ್ ಪ್ರಾಫಿಟ್ ಎಲ್ಲಾನು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗಾಗಿ ಕುತೂಹಲ ಅಂತ ಇದೆ ಇದರಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಮಾರ್ಕೆಟ್ ಅಲ್ಲಿ ಅಂತ. ಸೊ ನೋಡೋಣ, ಈ ಸ್ಟಾಕ್ ಅನ್ನು ಕೂಡ ಇವತ್ತು ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಳ್ಳಿ. ಜೊತೆಗೆ ಹಲವು ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ ಈ ಕಂಪನಿ ಬಗ್ಗೆ, ಅವರು ಡೀಟೇಲ್ ನಂಬರ್ ಅನ್ನು ಬೇಕಿದ್ರೆ ಸ್ಟಡಿ ಮಾಡ್ಬೋದು. ರಿಸಲ್ಟ್ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು, ಯಾಕಂದ್ರೆ ಎಬಿಟಾ, ನೆಟ್ ಪ್ರಾಫಿಟ್, ಮಾರ್ಜಿನ್ ಎಲ್ಲಾನು ಕೂಡ ರೈಸ್ ಆಗಿದೆ. ಬಟ್ ರೆವಿನ್ಯೂ ನಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ, ಅರೌಂಡ್ ಫೋರ್ ಪರ್ಸೆಂಟ್ ಡೌನ್ ಆಗಿದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ. ಆ ಒಂದು ಕಾರಣದಿಂದ ಕುತೂಹಲ ಅಂತಿದೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನಂತರ ಸೈಯಂಟ್ ಸೈಯಂಟ್ ನ ರಿಸಲ್ಟ್ ಕೂಡ ರಿಲೀಸ್ ಆಗಿದೆ. ಬಟ್ ಪೂರ್ ನಂಬರ್ಸ್ ಅಂತಾನೆ ಹೇಳ್ಬೋದು, ಡೌನ್ ಪರ್ಫಾರ್ಮೆನ್ಸ್ ಇದೆ. ರೆವೆನ್ಯೂ, ನೆಟ್ ಪ್ರಾಫಿಟ್, ಎಬಿಟಾ ಎಲ್ಲಾನು ಕೂಡ ಡೌನ್ ಇದೆ. ಹಾಗಾಗಿ ಇಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದರೂ ಬರ್ಬೋದು. ಬಟ್ ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರಲಿ ಅಂತ.
ಬಟ್ ರಿಸಲ್ಟ್ಸ್ ಅಂತೂ ಅಂತ ಒಳ್ಳೆ ನಂಬರ್ಸ್ ಏನು ಪ್ರೆಸೆಂಟ್ ಮಾಡಿಲ್ಲ ಕಂಪನಿ. ನಂತರ ಮೋತಿಲಾಲ್ ಓಸ್ವಾಲ್ ಫೈನಾನ್ಷಿಯಲ್ ಸರ್ವಿಸಸ್, ಇದ್ರ ಬಗ್ಗೆ ಸಾಕಷ್ಟು ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ. ಸೊ ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ, ರಿಸಲ್ಟ್ ತುಂಬಾ ಚೆನ್ನಾಗಿದೆ. ನೀವು ಇಲ್ಲಿ ನೋಡಬಹುದು, Q one result profit jumps fifty two percent to rupees thousand twenty one crore. So ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಬಿಸ್ನೆಸ್ ವೈಸ್. ನೋಡೋಣ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಮೂವತ್ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ one seventy seven percent positive ಇದೆ. ಫೈವ್ ಇಯರ್ಸ್ ಅಲ್ಲಿ ತ್ರೀ ಹಂಡ್ರೆಡ್ ಪರ್ಸೆಂಟ್, ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ company Motilal Oswal financial services. Interest ಇರೋ ಸ್ಟಡಿ ಮಾಡಬಹುದು. ಕಂಪನಿಯ ಕ್ಯೂ ಒನ್ ರಿಸಲ್ಟ್ ಅಂತೂ ಚೆನ್ನಾಗಿದೆ. ನಂತರ ಎಲ್ಲರ favourite stock K P I green energy, ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ಯಾಕಂದ್ರೆ ಲಾಸ್ಟ್ ಟೂ ತ್ರೀ ಡೇಸ್ ಅಲ್ಲಿ ಅಂತೂ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಎಸ್ಪೆಷಲಿ ಮಂಗಳವಾರ ಬುಧವಾರ ಅಂತೂ ಸರ್ಕ್ಯೂಟ್ ಅಲ್ಲೇ ಕ್ಲೋಸ್ ಆಗಿತ್ತು. ಇವತ್ತು ಒಂದು ಒಳ್ಳೆ ನ್ಯೂಸ್ ಬಂದಿದೆ. ಕಂಪನಿಗೆ ಗುಜರಾತಿಂದ ಆರ್ನೂರ ಇಪ್ಪತ್ತು megawatt grid connected hybrid solar project ಸಿಕ್ಕಿದೆ. ಆ ಒಂದು ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ನೋಡೋಣ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಮೊನ್ನೆ ಅಂತೂ ಹಂಡ್ರೆಡ್ ಮೆಗಾವ್ಯಾಟ್ ಪ್ರಾಜೆಕ್ಟ್ ಸಿಕ್ಕಿತ್ತು, ಬಟ್ ಆದರೂ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯಿತು. ಇವತ್ತು ಆರ್ನೂರ ಇಪ್ಪತ್ತು megawatt grid connected solar hybrid project ಸಿಕ್ಕಿದೆ. ಅದಕ್ಕೆ ಏನಾದರೂ ಪಾಸಿಟಿವ್ ರೆಸ್ಪಾನ್ಸ್ ಬರುತ್ತಾ ಅಂತ ನೋಡೋಣ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡು ಅಬ್ಸರ್ವ್ ಮಾಡಿ. ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ಪಾಸಿಟಿವ್ ಇಂಪ್ಯಾಕ್ಟ್ ಆಗುತ್ತಾ ಸ್ಟಾಕ್ ಅಲ್ಲಿ ಅಂತ. ನಂತರ ಸನ್ ಸ್ಟಾರ್ I P O ಇವತ್ತು ಲಿಸ್ಟಿಂಗ್ ಇರುತ್ತೆ. ಪ್ರೀಮಿಯಂ ನೋಡಬಹುದು, ಇಪ್ಪತ್ನಾಲ್ಕು ರೂಪಾಯಿ ಟ್ರೇಡ್ ಆಗ್ತಿದೆ. ಅಂದ್ರೆ ಇಶ್ಯೂ ಪ್ರೈಸ್ ತೊಂಬತ್ತೈದು ಇದೆ, ಹಂಡ್ರೆಡ್ ಅಂಡ್ ನೈನ್ಟೀನ್ಗೆ ಲಿಸ್ಟ್ ಆಗುವಂತ ಸಾಧ್ಯತೆಗಳು ಆಸ್ ಆಫ್ now ಕಾಣ್ತಾ ಇದೆ. ಇಷ್ಟಕ್ಕೆ ಆಗುತ್ತೆ ಅಂತಲ್ಲ, ಇದ್ರ ಮೇಲೂ ಆಗ್ಬೋದು ಅಥವಾ ಕಡಿಮೆಗೂ ಆಗ್ಬೋದು. ಅರೌಂಡ್ ಇಪ್ಪತ್ತೈದು ಪರ್ಸೆಂಟ್ ಪ್ರೀಮಿಯಂ ಕಾಣ್ತಾ ಇದೆ. Around more than thirty percent ಇತ್ತು I P O open ಇದ್ದಾಗ. ನೋಡ್ಬೋದು, ಗ್ರಾಜುಯಲಿ ಕಮ್ಮಿ ಆಗಿ ಇಪ್ಪತ್ತೈದು ಪರ್ಸೆಂಟ್ ಬಂದಿದೆ. ಸೊ ನೋಡೋಣ ಒಂದಷ್ಟಾದ್ರೂ ಲಾಭವನ್ನ ಕೊಡುತ್ತಾ ಅಂತ. ಸೊ ಯಾರಿಗಾದ್ರೂ ಅಲರ್ಟ್ ಆಗಿದ್ರೆ ಕಮೆಂಟ್ ಮಾಡಿ, ನಮ್ಗಂತೂ ಅಲರ್ಟ್ ಆಗಿಲ್ಲ. ಜೊತೆಗೆ ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಲಿಸ್ಟಿಂಗ್ ಆಗ್ಲಿ ಅಂತ. ನಂತರ ರಿಸಲ್ಟ್ ಕ್ಯಾಲೆಂಡರ್ ಕಡೆ ಬಂದ್ರೆ ಆರ್ತಿ ಡ್ರಗ್ಸ್ ನ ರಿಸಲ್ಟ್ ಇದೆ, ಅಕ್ಸೆಲಿಯಾ ಅಂಬರ್ ಎಂಟರ್ಪ್ರೈಸಸ್ ರಿಸಲ್ಟ್ ಇದೆ, ನಂತರ ಬಂಧನ್ ಬ್ಯಾಂಕ್ ಇದೆ, ಚೋಳ ಫೈನಾನ್ಸ್ ಇದೆ, ಸಿಪ್ಲಾದ ರಿಸಲ್ಟ್ ಇದೆ ಇವತ್ತು, city union bank, IndiGo result ಇದೆ, ಇಂಡಸ್ಇಂಡ್ ಬ್ಯಾಂಕ್ ನ ರಿಸಲ್ಟ್ ಕೂಡ ಇದೆ ಇವತ್ತು, ಕೇನ್ಸ್ ಟೆಕ್ನಾಲಜಿ ಇದೆ, ಕೆ ಸಿ ಇಂಟರ್ನ್ಯಾಷನಲ್ ಇದೆ, ಕೆಫಿನ್ ಟೆಕ್ ಇದೆ, ಲೇಟೆಂಟ್ ವಿ ಟೆಕ್ನಾಲಜೀಸ್, ಹಾಗೆ ಲಕ್ಷ್ಮಿ ಕೆಮಿಕಲ್ಸ್ ನ ರಿಸಲ್ಟ್ ಕೂಡ ಇದೆ, ಪವರ್ ಗ್ರಿಡ್ ರಿಸಲ್ಟ್ ಇದೆ, ಕ್ವಿಕ್ ಎಲ್ ರಿಸಲ್ಟ್ ಇದೆ, ಎಸ್ ಬಿ I card ನ ರಿಸಲ್ಟ್ ಇದೆ, ಶ್ರೀರಾಮ್ ಫೈನಾನ್ಸ್ ಇದೆ, ಟಿ ಟಿ ಕೆ ಪ್ರೆಸ್ಟೀಜ್ ನ ರಿಸಲ್ಟ್ ಕೂಡ ಇದೆ ನೋಡಬಹುದು, ಎಕ್ಸ್ಪ್ರೋ ಇಂಡಿಯಾ ರಿಸಲ್ಟ್ ಇದೆ. ಇವತ್ತು ಕೂಡ ಹಲವು ಕಂಪನಿಗಳ ರಿಸಲ್ಟ್ ಇದೆ, ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಜೊತೆಗೆ ಡ್ಯೂರಿಂಗ್ the market result ಬಂದ್ರೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ಇರುತ್ತೆ. ಹಾಗಾಗಿ ಈ ಸ್ಟಾಕ್ ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಜೊತೆಗೆ ನೀವು ಇನ್ವೆಸ್ಟ್ ಮಾಡಿರುವಂತಹ ಸ್ಟಾಕ್ ಯಾವ್ದಾದ್ರು ಇದೆ, ಅದನ್ನ ಮಿಸ್ ಮಾಡದೆ ಅಬ್ಸರ್ವ್ ಮಾಡಿ. ನೆಕ್ಸ್ಟ್ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ನೋಡಬಹುದು ಟ್ವೆಂಟಿ ನೈನ್ ಪಾಯಿಂಟ್ಸ್ ಅಥವಾ zero point one two percent positive performance ಕಂಡು ಬರ್ತಾ ಇದೆ. ಜೊತೆಗೆ ಏಷ್ಯನ್ ಮಾರ್ಕೆಟ್ಸ್ ಅಲ್ಲೂ ಕೂಡ ಪರವಾಗಿಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ತೈವಾನ್ ವೇಟೆಡ್ ಮಾತ್ರ ಸ್ವಲ್ಪ ಡೌನ್ ಇದೆ, ಮೋರ್ ದನ್ ತ್ರೀ ಪರ್ಸೆಂಟ್. ನಂತರ ಶಾಂಘೈ ಕಂಪೋಸಿಟ್ ಸ್ವಲ್ಪ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ, ಉಳಿದಂತೆ ಪಾಸಿಟಿವ್ ಇದ್ದಾವೆ. ಸೊ ಗಿಫ್ಟ್ ನಿಫ್ಟಿ ಕೂಡ ಪಾಸಿಟಿವ್ ಇಂಡಿಕೇಶನ್ ಅನ್ನು ಕೊಡ್ತಾ ಇದೆ. ಸೊ ನೋಡೋಣ ಯಾವ ರೀತಿ ಓಪನ್ ಆಗುತ್ತೆ ಅಂತ. ಇಂಡಿಕೇಶನ್ ಅಂತೂ ಪಾಸಿಟಿವ್ ಇದೆ. ಡೌ ಜೋನ್ಸ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ, ಎಸ್ಪೆಷಲಿ ಡೌ ಜೋನ್ಸ್ ಫ್ಯೂಚರ್ಸ್ ಇದು ಒನ್ ತರ್ಟಿ ಏಟ್ ಪಾಯಿಂಟ್ಸ್ ಅಥವಾ zero point three five percent.
ಸೊ ಇದನ್ನ ನೋಡಿದ್ರೆ ಹೋಪ್ ಇಟ್ಕೊಳ್ಬೋದು ಪಾಸಿಟಿವ್ ಸ್ಟಾರ್ಟ್ ಅನ್ನ ನಮ್ಮ ಮಾರ್ಕೆಟ್ ಅಲ್ಲಿ. ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರಲಿ ಅಂತ. ಇಂಡಿಕೇಶನ್ ಅಂತೂ ಪಾಸಿಟಿವ್ ಇದೆ, ನೋಡೋಣ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.